ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅನೇಕ
ಆ ಕುಟುಂಬದ ಒಂದು ವಸ್ತು ಇವತ್ತು ಈ ಜಿಲ್ಲೆಗೆ ಬಂದು ನಾನು ನಿಮ್ಮ ಸೇವೆ ಮಾಡಕ್ಕೆ ನನಗೊಂದು ಅವಕಾಶ ಕೊಡ್ರಿ ಅಂತೇಳಿ ಗೀತಾ ನಮ್ಮ ಮನೆ ಬಂದೆ ಇವತ್ತು. ಅದೇ ರೀತಿ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಅವರು ಈ ಜಿಲ್ಲಾ ಮಂತ್ರಿಗಳಿದ್ದಾರೆ. ಒಂದು ಕಡೆ ಲೋಕಸಭಾ ಸದಸ್ಯರು, ಜಿಲ್ಲೆಯ ಮಂತ್ರಿಗಳು, ನಾವು ಇಬ್ಬರು ಸೇರ್ಕೊಂಡ್ರೆ ಜಿಲ್ಲೆ ಯಾವ ಮಟ್ಟಕ್ಕೆ ಒಂದು ಅಭಿವೃದ್ಧಿ ಆಗತ್ತೆ ಅಂತ ನಾವು ಅದನ್ನ ನೋಡೋದ್ರ ಮೂಲಕ ಒಂದು ಸುಂದರವಾದ ಜಿಲ್ಲೆಯನ್ನ ನಾವು ನಿರ್ಮಾಣ ಮಾಡ್ಬೋದು ಅಂತೇಳಿ ಒಂದು ಪರಿಕಲ್ಪನೆ ಇಟ್ಕೊಂಡು ನಾವು ನಾಳೆ ಬರೋ ಚುನಾವಣೆ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ತಾವೆಲ್ಲರೂ ಮತ ಕೊಟ್ಟು ಜಯಗಳಿಸಬೇಕಾಗಿ ತಮ್ಮಲ್ಲಿ.
ಒಂದು வாய்ப்பு கொடுத்தாங்க. ஆனா இப்ப கொடுக்க வேண்டிய வாய்ப்பு வந்து சன்மான பங்காரப்பாச்சி அவங்களுடைய கனவு நனவாக்குறதுக்காக, இவங்க காசு பண்ணணும்னு வரல, அவங்க கனவு நனவாக்கணுன்றதுக்காக வந்திருக்காங்க. அந்த ஆதாரத்து மேல நம்ம ஒரு இந்த வாய்ப்பு வந்து இவங்களுக்காக கொடுக்கணும். இன்னும் கொஞ்ச நாள், இன்னும் ஒரு 5 வருஷம் வந்துட்டா இந்த பிஜேபி.
ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ನ ನಮ್ಮ ಮುಖಂಡರು, ನಮ್ಮ ಪಕ್ಷದ ಮುಖಂಡರಂತ ಜಯರಾಮ್ ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ನಮ್ಮ ಯುವ ಘಟಕದ ಸ್ನೇಹಿತ ಮಾಧ್ಯಮದಲ್ಲಿ ಸ್ವಾಗತವನ್ನು ಬಯಸ್ತಿದ್ದೀವಿ. ನಮಸ್ಕಾರ.
ಈ ಒಂದು ತಮಿಳ್ ಸಮಾಜದ ಒಂದು ಸ್ನೇಹ ಮಿಲನ ಕಾರ್ಯಕ್ರಮಕ್ಕೆ ಸಭೆಗೆ ಬಂದಿರತಕ್ಕಂಥ ನಮ್ಮ ಪಕ್ಷದ AICCಯ ಮುಖಂಡರು ಹಿರಿಯರು ಆದಂಥ ಮಯೂರ್ ಜಯಕುಮಾರ್ ಅವರೇ, ಈ ನಗರದ ನಮ್ಮ ಅಭ್ಯರ್ಥಿಗಳು ಹಿಂದೆ ಅಲ್ಪ ಮತದಲ್ಲಿ ಸೋತಂತ ನನ್ನ ಆತ್ಮೀಯ ಸ್ನೇಹಿತರಾದಂಥ ಯೋಗೇಶ್ ಅವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಮೇಶ್ ಅವರೇ, ಬ್ಲಾಕ್ ಕಾಂಗ್ರೆಸ್ನ ನಾರ್ತ್ ಬ್ಲಾಕ್ನ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಬೆಂಗಳೂರು ನಗರದ ಮಾಜಿ ಬಹಳಷ್ಟು ಜನ ನಮ್ಮ ಹಿರಿಯರಾದ ತಮಿಳ್ ಸಮಾಜಕ್ಕೆ ಹೆಚ್ಚು ಬಂಗಾರಪ್ಪನವರು ಕೊಡುಗೆ ಹೆಚ್ಚಿದೆ. ಯಾಕೆಂದ್ರೆ ನಮ್ಮ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ಇದ್ದಾರೆ ಇಲ್ಲಿ ಗಿರೀಶ್ ಅವರು. ಬಂಗಾರಪ್ಪನವರು ಹೆಚ್ಚು ತಮಿಳ್ ಸಮಾಜದ ಜೊತೆಯಲ್ಲಿ ಆತ್ಮೀಯ ಒಡನಾಟವನ್ನು ಇಟ್ಕೊಂಡಿದ್ರು. ಅದಾದ ನಂತರ ನಮ್ಮಲ್ಲಿ ಇರ್ತಕ್ಕಂಥ ಕೆಲವು ನಾಯಕರ ಒಂದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಅವರು ಒಂದೊಂದು ತೀರ್ಮಾನವನ್ನು ತಗೊಳ್ತಾ ಇದ್ರು. ಹಾಗಾಗಿ ಆದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಬಡ ಸಮುದಾಯ, ಏನು ಬಡ ಕುಟುಂಬದಲ್ಲಿ ಇರ್ತಕ್ಕಂಥವ್ರು ನೀವೆಲ್ಲ ಇಲ್ಲಿ ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಕೆಲಸ ಮಾಡ್ತಕ್ಕಂಥವ್ರು. ಹಾಗಾಗಿ ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪರವಾಗಿ ಇದ್ದೀರಾ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲ ಮತದಾರರು ಇಲ್ಲಿರ್ತಕ್ಕಂಥ ಎಲ್ಲ ತಮಿಳ್ ಸಮಾಜದ ಕುಟುಂಬದ ಬಡವರಿಗೆ ಎಲ್ಲ 2000 ರೂಪಾಯಿ ಏನು 5 ಗ್ಯಾರಂಟಿ ಕೊಟ್ಟಿದ್ದಾರೋ ಅದೆಲ್ಲದನ್ನು ಕೂಡ ನೀವು ತಗೊಳ್ತಾ ಇದ್ದೀರಾ.
ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಹಕಾರವನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ಅದೇ ರೀತಿ ಐದು ಬಾರಿ ನಮ್ಮ ಮಧು ಬಂಗಾರಪ್ಪವ್ರಿಗೂ ನೀವು ಸಹಕಾರ ಕೊಟ್ಟಿದ್ದೀರಿ. ಅವರು ಜೆಡಿಎಸ್ ಪಕ್ಷದಿಂದ ನಿಂತಿದ್ರು. ಕಾಂಗ್ರೆಸ್ ಪಕ್ಷ ಆಗಿದ್ರೆ ಅವತ್ತೇ 1 ಲಕ್ಷ ಲೀಡರ್ ಗೆಲ್ತಾ ಇದ್ರು ಅವರು. ಜೆಡಿಎಸ್ ಪಕ್ಷದಿಂದ ನಿಂತಿರೋದ್ರಿಂದ ಬಹಳಷ್ಟು ಜನ ಮೈನಾರಿಟಿಯ ಮುಖಂಡರು ಸ್ವಲ್ಪ ನಮಗೆಲ್ಲ ಒಂದು ವ್ಯತ್ಯಾಸ ಆಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಇವತ್ತು ನಿಮ್ಮ ಸಮಾಜದ ಮುಖಂಡರು ಬಂದಿದ್ದಾರೆ ಇಲ್ಲಿ, ಅವರು ಕೂಡ ನಿಮ್ ಪರವಾಗಿ ನಿಮ್ಮೆಲ್ಲರೂ ಗೊತ್ತಿದೆ. ನೀವೆಲ್ಲರೂ ಕೂಡ ಎಲ್ಲ ನಮ್ಮ ಏನದು ನಮ್ಮ ಬೊಮ್ಮನಕಟ್ಟೆಯಲ್ಲಿ ಇರ್ತಕ್ಕಂಥ ಬಡ ಕುಟುಂಬದ ಎಲ್ಲರೂ ಕೂಡ ಇದ್ದೀರಾ. ನಮ್ಮ ಮಂಡಿಲಿ ಇರ್ತಕ್ಕಂಥ ಜಯರಾಮಣ್ಣವರು ಕೂಡ ಎಲ್ಲರಿಗೂ ಕೂಡ ನಮ್ಮ ಇವರು ಕೂಡ ವೆಂಕಟೇಶ್ ಅಣ್ಣವರು ಬರ್ಬೇಕಾಗಿತ್ತು ಇವತ್ತು. ವೆಂಕಟೇಶ್ ಅಣ್ಣವರು ಅವ್ರ ಮಗಳಿಗೆ ಹುಷಾರಿಲ್ಲ ಅಂತೇಳಿ ಅವರು ವಯಸ್ವಿ ನಮ್ಮ ವೇಲೂರು ಹಾಸ್ಪಿಟಲ್ ಅಲ್ಲಿ ನೋಡ್ಕೊಳ್ತಾ ಇದ್ರು, ಹಾಗಾಗಿ ಬರಕ್ಕಾಗಿಲ್ಲ. ಹಾಗಾಗಿ ಸಮಯನೂ ಇಲ್ಲ ಅಂತೇಳಿ ಇವತ್ತು ನಾವು ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಕಾರ್ತಿಕ್ ಒಂದು ದಿವಸ ನೀವು ಹೆಚ್ಚು ಕಷ್ಟಪಟ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ 5 ವರ್ಷ ನಿಮ್ ಜೊತೆ ಇರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ನಾನು ಕೂಡ ಜೆಡಿಎಸ್ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸಪೋರ್ಟ್ ತಗೊಂಡು ಏಳುಮಲೆ ಬಾಬುನು ಕೂಡ ಮೇಯರ್ ಮಾಡಿದ್ವಿ. ನಿಮ್ಮ ಸಮಾಜದ ಮುಖಂಡ ಏಳುಮಲೆ ಬಾಬುನ ಯಾರು ಕೂಡ ತಮಿಳ್ ಸಮಾಜದಲ್ಲಿ ಮೇಯರ್ ಆಗಿರೋದು ಬಹಳ ವರ್ಷ ನೋಡಿದೀರ ನೀವು. ಆದ್ರೆ ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಬೇಕಾಗುತ್ತೆ. ಅವತ್ತು ಮೇಯರ್ ಆಗಂತ ಸಂದರ್ಭದಲ್ಲಿ ಇವತ್ತೇನು ಕೆಲವರು ನಾಯಕರಿದ್ದಾರೆ, ಸಮಾಜದ ಮುಖಂಡರು ಎಲ್ಲರೂ ಕೂಡ ನನ್ನ ಹತ್ರ ಬಂದು ಮಾತಾಡಿದ್ರು, ನಮ್ಮ ಸಮಾಜಕ್ಕೆ ನೀವು ಸಹಕಾರವನ್ನು ಮಾಡ್ಬೇಕು ಅಂತೇಳಿ. ಆದ್ರೆ ಏಳುಮಲೆ ಬಾಬುಗೆ ಬಿಜೆಪಿ ಕೂಡ ಎಸಿದ್ರು, ನಮಗೂ ಕೂಡ ತುಂಬಾ ಒತ್ತಡ ತಂದ್ರು. ನಾವು ಯಾವುದೇ ಕಾರಣಕ್ಕೂ ಬಿಡದಲ್ಲೇ ನಾನು ಯಾವತ್ತೂ ಕೂಡ 25 ವರ್ಷದಲ್ಲಿ ಯಾವತ್ತು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಲ್ಲ. ಅವನನ್ನ ಮೇಯರ್ ಮಾಡಕ್ಕೋಸ್ಕರ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮೇಯರ್ ಮಾಡಿದೆ. ಕಾಂಗ್ರೆಸ್ ಅವ್ರು ನಮಗೆ ಕೊಡ್ಲಿಲ್ಲ ಅಂತೇಳಿ 3 ಬಾರಿ ಅವ್ರಿಗೆ ಬಿಟ್ವಿ, ಅವ್ರು ಕೊಟ್ಟಿರ್ಲಿಲ್ಲ, ನಮಗೆ ಬೇಕು ಅಂದ್ರು. ನಾನು ಅವತ್ತು ಜೆಡಿಎಸ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿಯಿಂದ ಈಶ್ವರಪ್ಪರ ಹತ್ರ ಮಾತಾಡಿ ಅವ್ರನ್ನ ಮೇಯರ್ ಮಾಡಿದೆ. ಹಾಗಾಗಿ ಎಲ್ಲರೂ ಕೂಡ ನೀವು ಇದನ್ನ ಮನಸ್ಸಲ್ಲಿ ಇಟ್ಕೋಬೇಕು. ನಾವು ನಮ್ಮ ಸ್ವಾರ್ಥಕ್ಕೆ ಮಾಡಿಲ್ಲ, ನಮ್ಮ ಸಮಾಜದ ಎಲ್ಲ ಸಮಾಜದ ಮುಖಂಡರಿಗೆ ನಾವು ಒಂದು ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದೀವಿ. ನಾನು ಕೂಡ 22 ವರ್ಷ ಜೆಡಿಎಸ್ ಇರ್ಬೋದು. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಸೇರಿ ಒಂದು 8 ತಿಂಗಳಾಗಿದೆ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ನೀವೆಲ್ಲರೂ ಬಡವರು ಸಹಕಾರ ಮಾಡ್ತೀರಾ ಅಂತೇಳಿ ನಮಗೆ ಭರವಸೆ ಇದೆ. ನೀವೆಲ್ಲ ಕೂಲಿ ಕಾರ್ಮಿಕರು, ಬಹಳಷ್ಟು ಜನರಿಗೆ ಆತ್ಮೀಯರು ತಮಿಳ್ ಸಮಾಜದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಒಡನಾಟ ಯಾವುದೇ ಒಂದು ಅಂಬ್ಲಿ ಹಬ್ಬ ಆಗಿರ್ಬೋದು, ಇನ್ನೊಂದು ಆಗ್ಬೋದು, ಎಲ್ಲದರಲ್ಲೂ ಕೂಡ ನಮ್ಮನ್ನ ಕರೆದು ನೀವು ಪ್ರೀತಿಯಿಂದ ಕರಿತೀರಾ. ನಿಮ್ ಜೊತೆ ನಾವು ಇರ್ತೀವಿ, ನಿಮ್ಮೆಲ್ಲರ ಸಮಾಜ ಜೊತೆ ನಾವು ಇರ್ತೀವಿ. ಅದೇ ರೀತಿ ಮಧು ಬಂಗಾರಪ್ಪರು ಕೂಡ ನಿಮ್ ಜೊತೆ ಇರ್ತಕ್ಕಂಥ ಕೆಲಸ ಮಾಡ್ತಾರೆ. ಇಲ್ಲಿ ಉಸ್ತುವಾರಿ ಮಂತ್ರಿ ಅವರು ಬಂಗಾರಪ್ಪರು ಯಾವ ರೀತಿ ಇದ್ರೋ ಅದೇ ರೀತಿ ಮಧು ಬಂಗಾರಪ್ಪರು ಕೂಡ ನಿಮ್ ಜೊತೆ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಸಹಕಾರವನ್ನು ಮಾಡ್ಬೇಕು. ಶಿವರಾಜ್ ಕುಮಾರ್ ಅವರು ಇನ್ನೊಂದು 10 ನಿಮಿಷದಲ್ಲಿ ಬರ್ತಾರೆ, ದಯಮಾಡಿ ನೀವೆಲ್ಲರೂ ಸಹಕಾರ ಮಾಡ್ಬೇಕು ಅಂತ ಹೇಳ್ತಾ ಶಿವರಾಜ್ ಕುಮಾರ್ ಅವ್ರ ಭಾಷಣವನ್ನು ಕೇಳಬೇಕು, ನಮ್ಮ ಮಯೂರ್ ಜಯಕುಮಾರ್ ಅವ್ರ ಭಾಷಣವನ್ನು ನೀವು ಕೇಳಬೇಕು. ಹಾಗಾಗಿ ನೀವೆಲ್ಲರೂ ಅವರು ತಮಿಳಲ್ಲೇ ಮಾತಾಡ್ತಾರೆ, ನಿಮಗೆ ನೀವೆಲ್ಲರೂ ಕೂಡ ಸಹಕಾರ ಮಾಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂತ ನನ್ನ ಮಾತು ಮುಗಿಸಿ. ನಮಸ್ತೆ. ನಮ್ಮ ಮುರುಘ ಒಂದೆರಡು ಮಾತಾಡ್ತಾರಂತೆ, ಪಾಪ ಮಾತು.
Shivaraj Kumar ಆகட்டும், ಒಂದೇ ನಾಣ್ಯದ ಎರಡು ಮುಖಗಳು. ಅಮ್ಮನವರು ಬಿಸಿ ಇದ್ರು ಅಣ್ಣವ್ರು ಇದ್ದಾರೆ ಇಲ್ಲಿ, ಯಾರು ಮಧು ಬಂಗಾರಪ್ಪ ಅವರು ಇದ್ದಾರೆ. ಪ್ರತಿ ಒಂದು ಯಾವ ಕ್ಷಣದಲ್ಲಿ ಏನೇ ಕೇಳಿದ್ರು ಸಮೇತನು ಅದನ್ನ ತಲುಪಿಸ್ಲಿಕ್ಕೆ ಎಲ್ಲಾ ತರದ ವ್ಯವಸ್ಥೆ ಮಾಡುವಂತದ್ದು ಕೆಪಾಸಿಟಿ ಅವ್ರ ಹತ್ರ ಇದೆ, ಆ ತಾಳ್ಮೆನೇ ಇದೆ.
ಇವತ್ತು ಪಕ್ಷ ಕಷ್ಟದಲ್ಲಿದೆ. ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಮನೆ ಮಠ ಎಲ್ಲ ಬಿಟ್ಟು ಇವತ್ತು ದೇಶವನ್ನ ಸುತ್ತಿ ಕಾಂಗ್ರೆಸ್ ಪಕ್ಷವನ್ನ ಕಟ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಶಿವಮೊಗ್ಗ ನಗರದಲ್ಲಿ ಕಳೆದ 3 ದಿನಗಳಿಂದಲೂ ಕೂಡ ಶಿವಮೊಗ್ಗದಲ್ಲಿದ್ದು ಪಕ್ಷದ ಸಂಘಟನೆಯನ್ನ, ಪಕ್ಷದ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಯಾವ ರೀತಿ ಕೆಲಸವನ್ನ ಮಾಡಿದ್ರೆ ಗೆಲ್ತಾರೆ ಅಂತೇಳಿ ಪಕ್ಷದ ಮುಖಂಡರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ತಂತ್ರಗಾರಿಕೆಗಳನ್ನ ಮಾಡಿ ಇವತ್ತು ಕೂಡ ತಮಿಳ್ ಸಮುದಾಯದ ಒಂದು ಸಭೆಯನ್ನು ಕರೆಯೋದಕ್ಕೆ ಅವರೇ ಮೂಲ ಕಾರಣಕರ್ತರು. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಅವರು ಮಾತಾಡ್ತಾರೆ. ಜೊತೆಯಲ್ಲಿ ಕೂಡ ನಮ್ಮ ಶಿವರಾಜ್ ಕುಮಾರ್ ಅವರು ಇದ್ದಾರೆ, ನಮ್ಮೆಲ್ಲರ ಪ್ರೀತಿಯ ನಟರು ಕೂಡ ಹೌದು. ಹಾಗಾಗಿ ಅವರು ಮಾತಾಡ್ತಾರೆ. ನಿಮ್ಮೆಲ್ಲರ ಪರವಾಗಿ ನಮ್ಮ ಮಯೂರ್ ಜಯಕುಮಾರ್ ಅವರು ಮಾತಾಡಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಮನವಿಯನ್ನು ಮಾಡ್ತೇನೆ.
உங்கள் அனைவருக்குமே வணக்கத்தை நான் உரித்தாக்கிக் கொள்கின்றேன். தொப்புள் குடி உறவு என்று சொல்லுவார்கள். பல ஆண்டுகளுக்கு முன்னாலே தமிழகத்திலிருந்து இந்த ஷுமாகா பகுதிக்கு நீங்கள் குடிபெயர்ந்து இந்த மண்ணிலே இத்தனை ஆண்டுகள் நீங்கள் வாழ்ந்து கொண்டிருக்கிறீர்கள். இருந்தாலும் தமிழ் சமுதாயம் என்ற ஒரு பாசத்தோடு உங்களை நான் பார்க்கும் போதெல்லாம் உலகம் முழுவதும் தமிழர்கள் இருக்கிறார்கள், என்னுடைய சொந்தங்கள் உலகம் முழுவதும் இருக்கின்றது என்று நினைத்து நான் பெருமை கொள்கின்றேன். தமிழ் சமுதாயத்துக்கு ஒரு பெருமை உண்டு. சங்க காலத்திலிருந்து தமிழ் சமுதாயத்துக்கு ஒரு பெருமை உண்டு. செங்கல் குலம் சங்கனார்க்கு ஏது குலம், சங்கை அருந்துண்டு வாழ்வோமே அரணே உன் போல் இறந்துண்டு வாழ்வதில்லை. சங்கருப்பது எங்கள் குலம் சங்கனார்க்கு ஏது குலம், சங்கை அருந்துண்டு வாழ்வோமே அரணே உன் போல் இறந்துண்டு வாழ்வது. நீயே முக்கள் முதவனாகுக, உனது நெற்றியில் ஒரு கண் காட்டிய பொழுதும் உனது உடம்பெல்லாம் பொழுதும் குற்றம் குற்றமே என்று சிவபெருமானையே குற்றம் செய்யும் போது வழக்காடியவர்கள் தான் தமிழர்கள். எங்கு தப்பு செய்தாலும் தைரியமாக தட்டி கேட்டு நம்முடைய தன்மானத்தை காப்பவர்கள் தான் தமிழர்கள். ஒரு தமிழனாக இப்போது உங்கள் மத்தியிலே நான் நின்று ஒன்று கேட்கின்றேன். இந்தியா முழுவதும் மிகப்பெரிய தவறுகள் நடந்து கொண்டிருக்கின்றது. இந்தியா முழுவதும் பல போராட்டங்களை கடந்து இந்த நாட்டுக்கு விடுதலை பெற்ற காங்கிரஸ் இயக்கம் ஒரு பக்கம், வெள்ளை ஏகாதிபத்தியத்துக்கு கூஜா தூக்கி இந்த சுதந்திரத்தில் ஒரு நாள் கூட உழைக்காத போராடாத ஒரு வர்க்கம் மறுபக்கம். தமிழ் சமுதாயம் போராட்டத்திற்கு மிக பெயர் போன ஒரு சமுதாயம். தமிழகத்தில் எண்ணற்ற தியாகிகள் இருக்கிறார்கள். சுதந்திரத்துக்காக காங்கிரஸ்காரர்கள் உயிரையும் கொடுத்திருக்கிறார்கள். இந்த போராட்டத்திற்காக வெள்ளையினுடைய ஏகாதிபத்தியத்திலே தடியடி வாங்கி இருக்கிறார்கள். துப்பாக்கியில் இருக்கிற தோட்டாவை நெஞ்சில் பாய்ந்திருக்கிறது. பல பேர் தூக்கு மேடையில் இருக்கிறார். ஆனால் உங்களுக்கு ஒன்று தெரியுமா? இந்த சுதந்திரத்திற்காக ஒரு நிமிடம் கூட போராடாததுதான் பாரதிய ஜனதா கட்சி. 1947 ஆகஸ்ட் 15ஆம் ஆண்டு 15ஆம் தேதி நம் மூவர்ண கொடி தேசிய கொடி ஏற்றி கொண்டாடிய பொழுது நாசிக் நகரத்திலே அவர்கள் தேசிய கொடி ஏற்றவில்லை, மாறாக ஸ்வஸ்திக் கொடியை ஏற்றினார். பல ஆண்டு காலம் சுதந்திரம் அவர்களுக்கு ஒரு கசப்பாகத்தான் பட்டது. நாம் பெற்றுக் கொடுத்த சுதந்திரம் இப்போது அவர்கள் அரியணையில் அமர்ந்து கொண்டு அதை அனுபவித்துக் கொண்டிருக்கிறார்கள். சற்று எண்ணி பாருங்கள். இதோ இங்கே திருவள்ளுவருடைய படத்தை நீங்க போட்டிருக்கிறீங்க. நாடொரு நாடி முறை செய்யா மன்னவன் நாடொரு நாடு கெடும். வாதங்களை அளிக்கிறது. ஆனால் ஆட்சிக்கு வந்த பிறகு அதை காற்றில் விட்டு விடுகிறார்கள். ஆனால் காங்கிரஸ் அரசு, சித்தராமையாவுடைய தலைமையில் இருக்கின்ற அரசு எண்ணி 30 நாட்களிலே 5 கேரண்டியும் நிறைவேற்றினார். இந்தியாவில் இதுதான் முதல் முறை ஆட்சிக்கு வந்து 30 நாட்களிலே அவர்கள் சொன்ன வாக்குறுதியை நிறைவேற்றியது முதல் அரசாங்கம் இந்த காங்கிரஸ் அரசாங்கம். இன்று பெண்கள் எல்லாம் நிம்மதியாக இருக்கிறார்கள். மாதம் 2000 ரூபாய் வருகிறது. இலவசமாக பேருந்தில் செல்ல முடியும். இப்போது மற்றொரு விஷயத்தை சொல்லுகிறேன் நான். மத்தியிலே காங்கிரஸ் அரசாங்கம் ஏற்படுத்தி விட்டால் டெல்லியிலே இப்போது ஆளுகின்ற இந்த அலங்கோல பாஜக ஆட்சி விரட்டப்பட்டுவிட்டால் காங்கிரஸ் அரசாங்கம் உங்களுக்கு ஒரு உத்தரவாதத்தை கொடுக்கிறது. பெண்களுக்கு ஆண்டுக்கு 1 லட்சம் ரூபாய் தருவதாக, அதாவது மாதம் 8,334 ரூபாய். இடம் கொடுத்த வள்ளலே நம்முடைய பங்காரப்பா அவர்கள் தான். அப்படிப்பட்ட தமிழ் சமுதாயத்துக்காக ஆதரவு கொடுத்த பங்காரப்பாவுடைய மகன் நிற்கிறார். எப்படி தமிழ் சமுதாயம் விட்டுக் கொடுக்க முடியும்? இந்த பாஜகவினுடைய கைக்கூலியாக இருக்கின்ற சில பேரிடம் நீங்கள் கேட்க வேண்டும், உங்களுக்கு ஒரு இடம் கொடுத்து நமக்கு அங்கீகாரம் கொடுத்தது பங்காரப்பா இல்லையா?
நமக்கு ஒரு நல்லதை செய்தால் 10 மடங்கு நாம் நல்லதை செய்ய வேண்டும். பங்காரப்பா நமக்கு இடம் கொடுத்தார், அவர் மகளுக்கு பாராளுமன்றத்தில் இடம் கொடுக்க வேண்டும். கை சின்னத்திலே வாக்களியுங்கள். உங்களுடைய ஆதரவு கீதா சிவராஜ்குமாருக்கு இருக்க வேண்டும் என்று சொல்லி விடைபெறுகிறேன். நன்றி, வணக்கம்.
ಹಾಗೂ ನಮ್ಮ ನೆಚ್ಚಿನ ನಟರಾಗಿರ್ತಕ್ಕಂಥ ಶಿವರಾಜ್ ಕುಮಾರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಮುಖಂಡರುಗಳೇ, ಬಹಳಷ್ಟು ಜನ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ತಮಿಳು ಸಮಾಜದವರು ಬಂಗಾರಪ್ಪ ಸಾಹೇಬರು ಇದ್ದಾಗಲೂ ಕೂಡ ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಜೊತೆ ಜೊತೆಯಾಗಿ ನಡ್ಕೊಂಡು ಬಂದಿರತಕ್ಕಂಥವ್ರು. ಬಹಳಷ್ಟು ಸಂದರ್ಭಗಳಲ್ಲಿ ಏನು ತಮಿಳರಿಗೆ ಜನಾಂಗಕ್ಕೆ ಯಾರು ಒಬ್ರು ನಾಯಕರಿದ್ರು ಅಂತ ಹೇಳಿ ಸನ್ಮಾನ್ಯ ಎಸ್ ಬಂಗಾರಪ್ಪನವ್ರನ್ನ ನಾವು ಯಾವತ್ತೂ ಕೂಡ ನೆನೆಸ್ಕೊಳ್ತಾ ಇರ್ತಿದ್ವಿ. ಅದೇ ರೀತಿ ಇವತ್ತು ಅವರ ಮಗಳು ಇವತ್ತು ಚುನಾವಣೆಗೆ ಬಂದಿರತಕ್ಕಂಥದ್ದು. ಇವತ್ತೇನು ಪಂಚ ಗ್ಯಾರಂಟಿಗಳನ್ನು ಏನು ಕೊಡ್ಬೇಕಾದ್ರೆ ನಾವ್ ಯಾವತ್ತೂ ಕೂಡ ಜಾತಿಯನ್ನು ನೋಡದಲ್ಲೇ ಇದ್ದಂಥವ್ರು. ಇವತ್ತು ಹೇಳ್ತಾರೆ ತಮಿಳು ಸಮಾಜದವರು ಕಾಂಗ್ರೆಸ್ ಪಕ್ಷ ಬಹಳಷ್ಟು ಬೆರಳೆಣಿಕೆ ಇರ್ತಕ್ಕಂಥ ನಾಯಕರುಗಳಿದ್ದಾರೆ ಅಂತೇಳಿ ಅಂತ. ಆದ್ರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಏನಾದ್ರು ನಿಮಗೆ ಅನುದಾನವನ್ನು ಕೊಡಬೇಕಾದ್ರೆ ಅಥವಾ ನಿಮ್ಮ ಪಂಚ ಗ್ಯಾರಂಟಿಗಳನ್ನು ಕೊಡಬೇಕಾದ್ರೆ ಅವರು ಯಾವತ್ತೂ ಕೂಡ ನಿಮಗೆ ಜಾತಿಯನ್ನು ನೋಡಿ ಕೊಡ್ಲಿಲ್ಲ. BPL card ಅನ್ನು ನೋಡ್ಕೊಟ್ರು, ಬಡವರಿಗೆ ನೋಡ್ಕೊಟ್ರು, ನಮ್ಮವರು ಅಂತಕ್ಕಂಥ ವಿಶ್ವಾಸದಲ್ಲಿ ಇವತ್ತು ನೋಡ್ಕೊಟ್ಟು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಾವು ತಮ್ಮಲ್ಲಿ ಅಪೀಲ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ತಾವೆಲ್ಲರೂ ಕೂಡ ಬಹಳಷ್ಟು ಬುದ್ಧಿವಂತರಿದ್ದೀರಿ. ಬಹಳಷ್ಟು ಸುಮಾರು 18ರಿಂದ 20 ಸಾವಿರ ರೂಪಾಯಿ ಇವತ್ತು ಅನುದಾನವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಬಹಳಷ್ಟು ಜನರನ್ನು ನೋಡಿದ್ವಿ, ಟಿವಿ ತಗೊಂಡಿರ್ತಕ್ಕಂಥವ್ರುಂಟು, ಫ್ರಿಜ್ ತಗೊಂಡಿರ್ತಕ್ಕಂಥವ್ರುಂಟು, ಓಲೆ ಜುಮ್ಕಿ ಮಾಡಿರ್ತಕ್ಕಂಥವ್ರುಂಟು, ತಾವು ಮಾಡಿರ್ತಕ್ಕಂಥ ಸಾಲವನ್ನು ತೀರಿಸಿರ್ತಕ್ಕಂಥದ್ದುಂಟು. ನಮ್ಮ ವಾರ್ಡಿನಲ್ಲಿ ಲಕ್ಷ್ಮಮ್ಮ ಅಂತಕ್ಕಂಥ ಒಂದು ಹೆಣ್ಣುಮಗಳು ಅವ್ರ ಮನೆ ಮುಂದೆ ಇರ್ತಕ್ಕಂಥ ಒಂದು ಸಣ್ಣ ಗೂಡಿನಲ್ಲಿ ಅಂಗಡಿಯನ್ನು ಕಟ್ಕೊಂಡು ಆ ಒಂದು ಸಂಸಾರ ನಡೆಸ್ಕೊಂಡು ಹೋದಾಗ ಆ ಅಮ್ಮನಿಗೆ ಕೇಳಿದ್ವಿ, ನಿಮ್ಮ ಮಂದಿಯವರು ಯಾವುದು ಅಂತ ಹೇಳಿದ್ರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತ ಹೇಳಿದ್ರು ಅಮ್ಮ. ಯಾವತ್ತು ನಾವೆಲ್ಲರಿಗೂ ಕೂಡ ಗೊತ್ತಿದೆ, ಇಲ್ಲಿ ಇದ್ದಂಥವ್ರಿಗೆಲ್ಲರಿಗೂ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ನಾವು ಯಾವತ್ತೂ ಕೂಡ ಸುಳ್ಳು ಹೇಳೋದಿಲ್ಲ. ಯಾವಾಗಲೂ ಕೂಡ ಹೇಳಿದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ಆ ಒಮ್ಮನು ಕೂಡ ಶೇಷಾದ್ರಿಪುರಂನಲ್ಲಿ ಇರ್ತಕ್ಕಂಥ 2ನೇ ಕ್ರಾಸ್ ನಲ್ಲಿದೆ ಆ ಒಮ್ಮ ಲಕ್ಷ್ಮಮ್ಮ ಅಂತಕ್ಕಂಥವ್ರು ಕೂಡ. ಆ ಒಮ್ಮ ಹೇಳ್ತಾ ಇವತ್ತು ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ನಾವು ಏನು 2,000 ರೂಪಾಯಿಗೆ 20,000 ರೂಪಾಯಿ ಅನ್ನಭಾಗ್ಯನೂ ಸೇರ್ಬಿಟ್ಟು ನಾನು ಇವತ್ತು ಒಂದು ಅಂಗಡಿಯನ್ನು ತೆಗೆದುಕೊಂಡಿರ್ತೀನಿ ಅಂತಕ್ಕಂಥದ್ದು ಕೂಡ.
ತಮಿಳ್ ಥರ್ಡ್ ಲ್ಯಾಂಗ್ವೇಜ್ ನನಗೆ. ತಮಿಳ್ ಕಲ್ತಿದ್ದೀನಿ, ತಮಿಳ್ ಓದ್ತೀನಿ, ಬರೀತೀನಿ. ಅಲ್ಲಿ ಓದ್ಬೇಕಾದ್ರೆ ನಮ್ಮ ಸ್ನೇಹಿತರು ಜಾಸ್ತಿ. ಇವತ್ತು ನನ್ನ ಫ್ರೆಂಡ್ಸ್ ಬಂದಿದ್ದಾರೆ ಚೆನ್ನೈಯಿಂದ, ಶೇಖರ್ ಅಂತ. ನನಗೆ ಆಲ್ಮೋಸ್ಟ್ 48 ವರ್ಷದಿಂದ ಫ್ರೆಂಡ್ ಅವರು, 48 ವರ್ಷದಿಂದ ಫ್ರೆಂಡು. ನನಗೂ ಅವ್ನಿಗೂ ಒಂದೇ ವಯಸ್ಸು, 62 ವರ್ಷ ಇಬ್ಬರಿಗೂ. ಕುಮಾರ್ ಅಂತ ಒಬ್ರು ಬಂದಿದ್ದಾರೆ, ಅವರು ಸಿನಿಮಾ ಮಾಡ್ತಾರೆ. ಇನ್ನೊಬ್ರು ಬಂದಿದ್ದಾರೆ, ಅವರು ಗೀತಾ ಅವ್ರ ಜೊತೆಲಿದ್ದಾರೆ ಅಲ್ಲಿ ಸಾಗರದಲ್ಲಿ. ಸೊ ನಾವೆಲ್ಲ ಓದ್ಬೇಕಾದ್ರೆ ನಾವು ಯಾವಾಗಲೂ ಮರೆಯಲ್ಲ. ಒಂದು ಜಾಗದಲ್ಲಿ ಹೋಗಿ ಓದ್ಬೇಕಾದ್ರೆ, ನಾವು ತಮಿಳ್ನಾಡು ಇರ್ಬೇಕಾದ್ರೆ ನಾವು ಅಲ್ಲಿಯ ಒಂದು ಪದ್ಧತಿ ಪ್ರಕಾರ ತಮಿಳ್ ಮಾತಾಡ್ತಿದ್ದೋ, ಸ್ಕೂಲ್ಗೆ ಹೋಗ್ತಾ ಇದ್ದೋ, ಫ್ರೆಂಡ್ಸ್ ಇದ್ರು. ನನಗಲ್ಲಿ ಎಜುಕೇಶನ್ ಕೊಟ್ಟಿದ್ರು, ಊಟ ಕೊಟ್ಟಿದ್ರು. ಸಿನಿಮಾ ಇಂಡಸ್ಟ್ರಿ ಫಸ್ಟ್ ತಮಿಳ್ನಾಡಲ್ಲೇ ಇತ್ತು. ಎಲ್ಲ ಸಿನಿಮಾ ಶೂಟಿಂಗ್ ಅಲ್ಲೇ ನಡೀತಿತ್ತು. ಸಿನಿಮಾ ಮಲಯಾಳಂ, ತೆಲುಗು, ಕನ್ನಡ, ಮಲಯಾಳಂ, ತೆಲುಗು, ಕನ್ನಡ, ತಮಿಳ್, ಕನ್ನಡ ನಾಲ್ಕು ಲ್ಯಾಂಗ್ವೇಜ್ ಅಲ್ಲಿ ನಡೀತಾ ಇತ್ತು ಶೂಟಿಂಗ್. ಅವಾಗ ನಮಗೆ ಒಂದು ಯೂನಿಟಿ, ಇಂಟೆಗ್ರಿಟಿ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಅದಾದ್ಮೇಲೆ ಅವ್ರವ್ರ ಸ್ಟೇಟ್ಲಿ ಸ್ಟಾರ್ಟ್ ಆಯ್ತು ಶೂಟಿಂಗ್ಸ್. ಸೊ ಅದ್ರ ಪ್ರಕಾರ ನಾವು ಎಲ್ಲಿದ್ರೂ ಆ ಭಾಷೆಗೆ, ಆ ಜನಗಳಿಗೆ ಗೌರವ ಕೊಡ್ಬೇಕಾದ್ ನಮ್ಮ ಧರ್ಮ. ಅದೇ ತರ ನೀವು ಇಲ್ಲಿ ಇದ್ಕೊಂಡು ನಿಮ್ಗೂ ಕನ್ನಡ ಗೊತ್ತಿರುತ್ತೆ, ನಿಮ್ಗೆ ಕನ್ನಡ ಗೊತ್ತಿರುತ್ತೆ ಅಂಡ್ ನಮ್ಮ ಕಲ್ಚರ್ನ ಫಾಲೋ ಮಾಡ್ತೀರಾ. ಅದು ಪರಸ್ಪರ ಗಿವ್ ಅಂಡ್ ಟೇಕ್. ಅದು ಕೆಲವ್ರಿಗೆ ಗೊತ್ತಾಗಲ್ಲ. ಅದೇನಾಗುತ್ತೆ, ನಾವು ಮಾಮೂಲಿ ಮನುಷ್ಯರೇ. ನನ್ನ ಸ್ಟಾರ್ಡಮ್ ನಾವು because ನಾನು ಇವಾಗ ಆಕ್ಟ್ ಮಾಡೋದ್ರಿಂದ ನಾನು ಸ್ಟಾರ್ ಆಗಿದ್ದೆ ಹೆಂಗೆ? ನಿಮ್ಮಂತವ್ರು ನೋಡಿ ಏನ್ ಸ್ಟಾರ್ ಕಣಯ್ಯ ಅಂದ್ಮೇಲೆ ನಾವು ಸ್ಟಾರ್ ಆಗಿರ್ತೀವಿ. ಯಾರೇ ಆಗ್ಲಿ, ಪೊಲಿಟಿಷಿಯನ್ ಆಗ್ಲಿ, ಯಾರೇ ಆಗ್ಲಿ, ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಅವ್ರು ನೀವು ಹೋಗಿ ಆರಿಸಿದ್ರೇನೆ ಅವ್ರು ಹಂಗ ಆಗೋದು, ಇಲ್ಲಾಂದ್ರೆ ಇಲ್ಲ. ನಾವು ಅದು ನಾನು ಸೇರಿದ್ದೀನಿ, ಯಾಕೆ ನಾನು ಹೋಗಿ ಓಟ್ ಹಾಕ್ತೀನಲ್ಲ ನೋಡಿ, ಓಟ್ ಹಾಕಿದ್ರೆ. ಸೊ ನಾವು ಓಟ್ ಹಾಕಿದ್ರೆ ಹಂಗ ಆಗೋದು. ಬಟ್ ಯಾವಾಗ್ಲೂ ಅಷ್ಟೇ, ನಾವು ಎಲ್ಲಿರ್ತೀವೋ ಅದಕ್ಕೆ ಮರ್ಯಾದೆ ಕೊಟ್ಕೊಂಡಿರ್ತೀವಿ. ನಾನು ಅವರು ಕೆಟ್ಟವರು, ಇವ್ರು ಒಳ್ಳೆಯವರು ನಾನು ಹೇಳಕ್ ಬರಿಲ್ಲ. ನಾನು ಯಾವ ಪಾರ್ಟಿ ಪರವಾಗಿ ಇವ್ರು ಹಿಂಗ್ ಮಾಡಿದ್ರೆ ಹಂಗ್ ಮಾಡಿದ್ರೆ ಇಲ್ಲ. ಇದು ನಾನು ಶಿವರಾಜ್ ಕುಮಾರ್ಗೂ ಬಂದು ಕೇಳ್ತಿಲ್ಲ, ಇದು ನನ್ನ ಹೆಂಡತಿ, ನಾನು ಗಂಡನಾಗಿ ஒரு புருஷனா என் பொண்டாட்டிக்காக ஒரு மாமூலி மனிதனா வந்து கேட்கிறேன், அவ்வளவுதான், வேற ஒண்ணும் இல்லை. ஏன்னா எல்லாருக்கும் ஒரு சான்ஸ் கொடுப்பீங்க இல்லையா? சான்ஸ் கொடுப்பீங்க, ஃபர்ஸ்ட் டைம் வரும் சான்ஸ் கொடுப்பீங்க, எல்லாருக்கும் கொடுத்து ஆல்ரெடி கொடுத்துருக்கீங்க. அதே மாதிரி சான்ஸ் என் பொண்டாட்டி கொடுங்க. என்ன கேட்டா என்ன?
ಮಯೂರ್ ಅವ್ರನ್ನ ಅವರ ಭಾಷಣವನ್ನ ಕೇಳಿದೀರಾ, ಅವರೆಲ್ಲರೂ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಜೊತೆಗೆ ಶಿವಣ್ಣನವರು ಕೂಡ ಹೇಳಿದ್ದಾರೆ. ಇವತ್ತು ನಗರ ತಮಿಳಿಂದ ಏನ್ ಬಂದಿದ್ರ ಸ್ನೇಹಿತರನ್ನು ಕೂಡ, ಇವತ್ತು ಬಂದಿರೋರು ಕೂಡ ಎಲ್ಲರೂ ಕೂಡ ಫೋನ್ ಮೂಲಕ ನಿಮ್ ರಿಲೇಷನ್, ನಿಮ್ ಸ್ನೇಹಿತರು, ನೀವಿರುವಂತ ಏರಿಯಾ, ನೀವಿರುವಂತ ಗಲ್ಲಿ, ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಎಲ್ಲರಿದ್ದಾರೆ, ಎಲ್ಲರಿಗೂ ಕಾಂಗ್ರೆಸ್ ಹಸ್ತದ ಗುರುತಿಗೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಈ ಸಲ ದಯವಿಟ್ಟು ತಾವೆಲ್ಲರೂ ಓಟ್ ಹಾಕ್ಬೇಕು ಅಂತ ತಾವೆಲ್ಲರೂ ಹೇಳ್ಬೇಕು ಅಂತ ಹೇಳ್ಕೊಂತ ಇವತ್ತು ಕಾರ್ಯಕ್ರಮಕ್ಕೆ ಬಂದಂತ ಮಯೂರ್ ಜಯಕುಮಾರ್ ಅವರು ಕೂಡ ನಾನು ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಶಿವರಾಜ್ ಕುಮಾರ್ ಅವರು ಕೂಡ ವಂದನೆಗಳು ಹೇಳ್ತಾ ಇದ್ದೀನಿ. ನಮ್ಮ ಶ್ರೀಕಾಂತ್ ಅವರು, ಯೋಗೇಶ್ ಅವರು, ರಮೇಶ್ ಅವರು, ವೇದಿಕೆ ಬರುತ್ತಾ ನಮ್ಮ ಲಕ್ಷ್ಮೀ ವೆಂಕಟೇಶ್ ಸರ್ ಇವಾಗ ಬಂದಿದ್ದಾರೆ, ಅವರಿಗೂ ಕೂಡ ವಂದನೆಗಳು ಹೇಳ್ಕೊಂತ ಸತ್ಯನಾರಾಯಣ ಅವರಿಗೂ, ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳಿಗೂ ಎಲ್ಲರಿಗೂ ಕೂಡ ವಂದನೆ ಹೇಳ್ತೇನೆ. ನಮಸ್ಕಾರ.